ಡೈಲಿ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಬಿಲ್ಲಿಂಗ್ ಪರ್ಪಸ್ಗೆ ಅಥವಾ ಮನೆಯಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಕಲೆಗೆ ಕೊಡಿಸ್ತೀರಾ ಅಂತಂದರೆ ಸಹಿತ ಈ ಲ್ಯಾಪ್ಟಾಪ್ ನಿಮಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ. ಸೊ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಕೇವಲ ₹11,699 ಇದು ನಿಮಗೆ ಸಿಗ್ತಾ ಇದೆ. ಸೊ ಬೆಂಕಿ ಲ್ಯಾಪ್ಟಾಪ್ ಅಂತ ಹೇಳ್ಬೋದು. ಸೊ ಲೆನೋವೋ ಥಿಂಕ್ ಪ್ಯಾಡ್ ಸೀರೀಸ್ನಲ್ಲಿ ಕಾರ್ಪೊರೇಟ್ ಸೀರೀಸ್ ಆಯಿತಾ. ಈ ಕಾರ್ಪೊರೇಟ್ ಸೀರೀಸಲ್ಲಿ ಏನಾಗುತ್ತೆ, ನಿಮಗೆ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ ಮತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಲ್ಯಾಪ್ಟಾಪ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ T580 ಮಾಡಲ್ ಇದು. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಸಹಿತ ನಾನು ನಿಮ್ಗೆ ತಿಳಿಸಿದೆ. ಲಾಸ್ಟ್ ನಂತರ ಇದೊಂದು 5 ಯೂನಿಟ್ಸ್ ಇದೆ ಅಷ್ಟೇ ಆಯಿತಾ. ಇದರ ಬೆಲೆ ತುಂಬ ಅಂದರೆ ತುಂಬ ಕಡಿಮೆ ಸಿಗ್ತಾ ಇದೆ. ಕೇವಲ ₹16,999 ಸಿಗ್ತಾ ಇದೆ. ಜೊತೆಗೆ ಒಂದು ಬ್ಯಾಗ್ ಮತ್ತು ಒಂದು ವೈರ್ಲೆಸ್ ಮೌಸ್ ನಾವು ಫ್ರೀ ಆಫ್ ಕಾಸ್ಟೇ ಕೊಡ್ತಾ ಇದ್ದೀವಿ. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದಿಷ್ಟು ಲ್ಯಾಪ್ಟಾಪ್ಗಳಿರುವಂಥದ್ದು. ತುಂಬ ಜನ ಕಡಿಮೆ ಬೆಲೆಗೆ ಲ್ಯಾಪ್ಟಾಪ್ ಇದ್ರೆ ತಿಳಿಸ್ಕೊಡಿ ಬ್ರೋ ಅಂತ ಕೇಳ್ತಾ ಇದ್ರಿ. ಸೊ ಸ್ಟೂಡೆಂಟ್ಗಳಿಗಾಗಿರ್ಬೋದು, ಬಿಸ್ನೆಸ್ಗೆ, ಬಿಲ್ಲಿಂಗ್ ಪರ್ಪಸ್ಗೆ, ಡೇ ಟು ಡೇ ಯೂಸೇಜ್ಗೆ, ಎಲ್ಲ ಒಂದು ಕೆಲಸಗಳಿಗೆ ಸೂಪರಾಗಿ ಯೂಸ್ ಆಗ್ತಕ್ಕಂಥ ಲ್ಯಾಪ್ಟಾಪ್ಗಳು ಇವತ್ತು ನಮ್ಮ ಮುಂದೆ ಇರುವಂಥದ್ದು. ಕೇವಲ 11,700 ರೂಪಾಯಿಂದ ಹಿಡಿದು ಲ್ಯಾಪ್ಟಾಪ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಏನೆಲ್ಲ ಕಾನ್ಫಿಗರೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ಎಪಿಸೋಡಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಎರಡು ಲಕ್ಕಿ ವ್ಯೂವರ್ಸ್ಗೆ Needs Of Public ಕಡೆಯಿಂದ HP ಬ್ಯಾಗ್ನ ನಾವು ಫ್ರೀ ಆಫ್ ಕಾಸ್ಟ್ ಗಿವ್ ಅವೇ ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ಲಾಸ್ಟ್ ಒಂದು 4ರಿಂದ 5 ಗಿವ್ ಅವೇ ಪೆಂಡಿಂಗ್ ಇದೆ. ಅದು ನಾನು ನೆಕ್ಸ್ಟ್ ವೀಕಲ್ಲಿ ಖಂಡಿತವಾಗ್ಲೂ ಅನೌನ್ಸ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇರೋದಕ್ಕೆ ಗಿವ್ ಅನೌನ್ಸ್ ಮಾಡೋದು ಲೇಟ್ ಆಯಿತು. ಸೊ ಈ ಒಂದು HP laptop ಬ್ಯಾಗ್ನ ನೀವು ಸಹಿತ ಫ್ರೀ ಆಫ್ ಕಾಸ್ಟ್ ಆಗಿ ಪಡ್ಕೊಳ್ಬೋದು. ಸೊ ಹೇಗೆ ಗಿವ್ ಅವೇದಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಆಮೇಲೆ ಯಾವ ರೀತಿ ಒಂದು ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಲ್ಯಾಪ್ಟಾಪ್ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನಿಮಗೆ ತಿಳಿಸೋಕ್ಕಿಂತ ಮುಂಚೆ ಗಿವ್ ವೇದಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡೋದು ಅಂತ ನಿಮಗೆ ತಿಳಿಸ್ಬಿಡ್ತೀನಿ. ಸೊ ಗಿವ್ ವೇ ಅಂತಂದರೆ ನಮ್ಮ ಚಾನಲ್ನ ಎರಡು ಲಕ್ಕಿ ವ್ಯೂವರ್ಸ್ಗೆ ಒಂದು HP laptop bag free of cost ಆಗಿ ಸಿಗ್ತಾ ಇರುವಂಥದ್ದು. ಸೊ ಈ ವಿಡಿಯೋನ ನೀವು ಕಂಪಲ್ಸರಿ ಲೈಕ್ ಮಾಡಬೇಕಾಗತ್ತೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ನೀವು ಶೇರ್ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲದೆ ಈ ವಿಡಿಯೋಗೆ ಈ ಲ್ಯಾಪ್ಟಾಪ್ಗಳ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ನೀವು ಕಮೆಂಟ್ನಲ್ಲಿ ಬರೀಬೇಕಾಗತ್ತೆ. ಸೊ ಏನಕ್ಕೆ ಕಮೆಂಟ್ ಮಾಡಬೇಕು ಅಂತ ನೋಡೋದಾದರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎರಡು ಲಕ್ಕಿ ಕಮೆಂಟ್ನ ಚೂಸ್ ಮಾಡಿ ಈ HP laptop ಬ್ಯಾಗ್ನ ನಾವು ಅವ್ರಿಗೆ ಗಿವ್ ಅವೇ ಕೊಡ್ತೀವಿ. ಅದಕ್ಕೋಸ್ಕರ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ಮತ್ತೆ ತಡ ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಹಾಗಾದರೆ ಬನ್ನಿ, ಒಂದೊಂದೇ ಲ್ಯಾಪ್ಟಾಪ್ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನಮ್ಮ ಲಿಸ್ಟಲ್ಲಿ ಮೊದಲೇದಾಗಿ ಡೆಲ್ ಬ್ರ್ಯಾಂಡಲ್ಲಿ ನಿಮಗೆ ತಿಳಿಸ್ಬಿಡ್ತೀನಿ. ಡೆಲ್ 5470 ಅಂತ ಮಾಡಲ್ ಆಯಿತಾ. ಈ ಲ್ಯಾಪ್ಟಾಪ್ನ ಬೆಲೆ ನಿಮಗೆ ಕೇವಲ ₹11,699 ಇದು ಸಿಗ್ತಾ ಇದೆ. ಇದ್ರ ಜೊತೆಗೆ ನಿಮಗೆ ಒಂದು ಬ್ಯಾಗ್ ಫ್ರೀ ಬರುತ್ತೆ ಮತ್ತು ಒಂದು ವೈರ್ಲೆಸ್ ಮೌಸ್ ಫ್ರೀ ಬರುತ್ತೆ ಅಂತ ಹೇಳ್ಬೋದು. ಸೊ ಲ್ಯಾಪ್ಟಾಪ್ನ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದಿಷ್ಟು ಒಂದು ಡಿಸ್ಪ್ಲೇ ಮತ್ತು ಪೋರ್ಟ್ ಬಗ್ಗೆ ತಿಳ್ಕೊಂಬಿಡೋಣ. ಸೊ ನೋಡ್ತಾ ಇದ್ರೆ 14 ಇಂಚಸ್ ಸೆಗ್ಮೆಂಟಲ್ಲಿ ಈ ಲ್ಯಾಪ್ಟಾಪ್ ನಿಮಗೆ ಬರುತ್ತೆ. ಇನ್ ಕೇಸ್ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ ಅಥವಾ ಆಫೀಸಿಗೆ ಕ್ಯಾರಿ ಮಾಡ್ತೀರಾ ಅಂದರೆ, ಕಾಲೇಜಿಗೆ ಕ್ಯಾರಿ ಮಾಡ್ತೀರಾ ಅಂತಂದರೆ ಈ ಲ್ಯಾಪ್ಟಾಪ್ ನಿಮಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಕಂಪ್ಲೀಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಲ್ಯಾಪ್ಟಾಪ್ ಸಿಗ್ತಾ ಇರುವಂಥದ್ದು. ನೋಡ್ತಾ ಇದ್ರೆ ನಿಮಗೆ ಲ್ಯಾಪ್ಟಾಪ್ನ ಒಂದು ಕಡೆ ಭಾಗದಲ್ಲಿ ಚಾರ್ಜಿಂಗ್ ಪೋರ್ಟ್ನ ಕೊಟ್ಟರೆ, ಆಮೇಲೆ ಟೈಪ್ ಸಿ ಪೋರ್ಟ್ನ ಕೊಟ್ಟಿದ್ದಾರೆ, HDMI ಪೋರ್ಟ್ನ ಕೊಟ್ಟಿರುವಂಥದ್ದು. ಲ್ಯಾಪ್ಟಾಪ್ 14 ಇಂಚಸ್ ಇದ್ರೂ ಸಹಿತ ನಿಮಗೆ ಲ್ಯಾನ್ ಕನೆಕ್ಷನ್ಗೆ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಎರಡು USB ಪೋರ್ಟ್ನ ಒಂದು ಕಡೆ ಕೊಟ್ಟಿದ್ದಾರೆ. ಆಮೇಲೆ ಹೆಡ್ಫೋನ್ ಹಾಕೊಳ್ಳೋಕೆ ಸಹಿತ ಜಾಕ್ನ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ SD card option ಇದೆ ಮತ್ತು USB option ಇಲ್ಲಿ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಮೂರು USB ಪೋರ್ಟ್ನೊಂದಿಗೆ ಈ ಒಂದು ಲ್ಯಾಪ್ಟಾಪ್ ನಿಮಗೆ ಬರ್ತಾ ಇದೆ.
ಸೊ ಆಮೇಲೆ 14 ಇಂಚಸ್ ಒಂದು ಸ್ಕ್ರೀನ್ ಒಂದಿಗೆ ಬರ್ತಾ ಇರುವಂಥದ್ದು. 1080 ರೆಸೊಲ್ಯೂಷನಲ್ಲಿ ಇದು ವರ್ಕ್ ಆಗುತ್ತೆ. ಪ್ರೊಸೆಸರ್ ಬಗ್ಗೆ ಮಾತಾಡೋದಾದ್ರೆ ಇಂಟೆಲ್ ಸೆಲೆರಾನ್ ಪ್ರೊಸೆಸರ್ನಲ್ಲಿ ಕೊಟ್ಟಿದ್ದಾರೆ. 8 GB RAM ಮತ್ತು 256 GB SSD ಒಂದಿಗೆ ಬರ್ತಾ ಇರುವಂಥದ್ದು. ಸೊ ನೀವೇನಾದರೂ ಡೈಲಿ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಬಿಲ್ಲಿಂಗ್ ಪರ್ಪಸ್ಗೆ ಅಥವಾ ಮನೆಯಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಕಲೆಗೆ ಕೊಡಿಸ್ತೀರಾ ಅಂತಂದರೆ ಸಹಿತ ಈ ಲ್ಯಾಪ್ಟಾಪ್ ನಿಮಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ. ಸೊ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಕೇವಲ ₹11,699 ಇದು ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಲ್ಯಾಪ್ಟಾಪ್ ಬಗ್ಗೆ ಹೇಳೋದಾದ್ರೆ ಆಸಸ್ ವಿವೋ ಬುಕ್ನಲ್ಲಿ ನೋಡೋಣ. ಸೊ ನೋಡ್ತಾ ಇದ್ರೆ 15.6 ಇಂಚಸ್ ಸೆಗ್ಮೆಂಟಲ್ಲಿ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಕಂಪ್ಲೀಟ್ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ, ಆಯಿತಾ? ಸೊ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಆಮೇಲೆ ಒಂದು 2 GB graphics card ಇರ್ತಕ್ಕಂಥ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ನಮಗೆ 15.6 ಇಂಚಸ್ಸಲ್ಲಿ ಫುಲ್ HD ಡಿಸ್ಪ್ಲೇಯೊಂದಿಗೆ ಒಂದು ಲ್ಯಾಪ್ಟಾಪ್ ನಮಗೆ ಸಿಗ್ತಾ ಇರುವಂಥದ್ದು. ಇದರ ವಿಶೇಷತೆ ಏನಪ್ಪ ಅಂತಂದರೆ ಇಲ್ಲಿ ನಮಗೆ Intel Core i7 8th generation ಸಿಗ್ತಾ ಇರುವಂಥದ್ದು. ಜೊತೆಗೆ ಇಂಟೆಲ್ UHD graphics integrated ಆಗಿ ಇದರಲ್ಲಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇದರಲ್ಲಿ ಡೆಡಿಕೇಟೆಡ್ ಆಗಿ ನಾವು Nvidia MX 150 2 GB dedicated graphics card ಸಹಿತ ನಾವು ನೋಡ್ತಾ ಇರುವಂಥದ್ದು. ಆಮೇಲೆ 8 GB RAM ಸಿಗ್ತಾ ಇದೆ. 256 GB SSD ಒಂದಿಗೆ ಒಂದು ಲ್ಯಾಪ್ಟಾಪ್ ಬರ್ತಾ ಇರುವಂಥದ್ದು. ವಿತ್ ಚಾರ್ಜರ್ನೊಂದಿಗೆ ಇದು ನಿಮಗೆ ಸಿಗ್ತಾ ಇದೆ. ಸೊ ಇದರ ಬೆಲೆ ಬಂದುಬಿಟ್ಟು ₹19,850 ಬಜೆಟ್ನಲ್ಲಿ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಮಲ್ಟಿ ಟಾಸ್ಕಿಂಗ್ಗೆ, ಕೋಡಿಂಗ್ ವರ್ಕ್ಗಳಿಗೆ, ವೆಬ್ಸೈಟ್ ಡಿಸೈನ್ ಮಾಡ್ತೀರಾ ಅಂತಂದರೆ, ಆಮೇಲೆ ಸಣ್ಣ ಪುಟ್ಟ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀರಾ ಅಂತಂದರೆ ಈ ಲ್ಯಾಪ್ಟಾಪ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಆರಾಮಾಗಿ ಇದನ್ನು ಸಹಿತ ನೀವು ಟ್ರೈ ಮಾಡ್ಬೋದು. ಇನ್ನು ನೆಕ್ಸ್ಟ್ ಲ್ಯಾಪ್ಟಾಪ್ ಬಗ್ಗೆ ನೋಡೋಣ. ಸೊ ಈ ಬ್ಯಾಗ್ ಮತ್ತು ಮೌಸ್ನ ಸೈಡ್ ಇಟ್ಕೊಳ್ಳೋಣ ಈಗ. ಸೊ ಇದರಲ್ಲಿ ನಿಮಗೆ i5 10th generation ಸೆಗ್ಮೆಂಟಲ್ಲಿ ನೀವೇನಾದರೂ ನೋಡ್ತೀರಾ ಅಂತಂದರೆ, ಲೆನೋವೋ ಬ್ರ್ಯಾಂಡಲ್ಲಿ ನೋಡ್ತೀರಾ ಅಂತಂದರೆ ಅದು ಹೋಮ್ ಸೆಗ್ಮೆಂಟಲ್ಲಿ. ಸೊ ಲೆನೋವೋದಲ್ಲಿ ನಿಮಗೆ ಕಾರ್ಪೊರೇಟ್ ಮತ್ತು ಹೋಮ್ ಸೆಗ್ಮೆಂಟ್ ಅಂತ ಎರಡು ಬರುತ್ತೆ. ಸೊ ಇದು ನಿಮಗೆ ಐಡಿಯಾ ಪ್ಯಾಡ್ 540 ಅಂತ. ಸೊ ಹೋಮ್ ಸೆಗ್ಮೆಂಟ್ ಲ್ಯಾಪ್ಟಾಪ್ ಇದು. 15.6 ಇಂಚಸ್ ಸೆಗ್ಮೆಂಟಲ್ಲಿ ನಿಮ್ಗೆ ಬರುತ್ತೆ, ಆಯಿತಾ? ಸೊ ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಗೆ, ಆಮೇಲೆ ನೀವು ಆಫೀಸಿಗೆ ಕ್ಯಾರಿ ಮಾಡ್ತೀರಾ ಅಂದ್ರೂ ಸಹಿತ ಇದು ನಿಮಗೆ ಸ್ಲಿಮ್ ಆಗಿದೆ ಅಂತ ಏನು ಬಲ್ಕ್ ಅನ್ಸಲ್ಲ, ಆಯಿತಾ? ಆಮೇಲೆ ಡೆಡಿಕೇಟೆಡ್ ಆಗಿ ನೀವು ನಂಬರ್ ಪ್ಯಾಡ್ ಇರ್ತಕ್ಕಂಥ ಕೀಬೋರ್ಡ್ ನೋಡ್ತೀರಾ ಅಂತಂದರೆ ಈ ಲ್ಯಾಪ್ಟಾಪ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದರ ವಿಶೇಷತೆ ಏನಪ್ಪ ಅಂತಂದರೆ 1080 ರೆಸಲ್ಯೂಷನಲ್ಲಿ ಇದು ಸ್ಕ್ರೀನ್ ನಿಮ್ಗೆ ಸಿಗುತ್ತೆ. ನೀವೇನಾದರೂ ಮೂವೀಸ್ ನೋಡ್ತೀರಾ ಅಂತಂದರೆ ಅಥವಾ ಸಾಂಗ್ಸ್ ನೋಡ್ತೀರಾ ಅಂತಂದ್ರೆ ಸಹಿತ ಸಖತ್ತಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಆಮೇಲೆ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಸಹಿತ ತುಂಬ ಚೆನ್ನಾಗಿದೆ ಈ ಲ್ಯಾಪ್ಟಾಪ್ನಲ್ಲಿ. ಆಮೇಲೆ ಕಂಪ್ಲೀಟ್ ಒಂದು ಮೆಟಲ್ ಬಾಡಿ ಇರೋದ್ರಿಂದ ನಿಮಗೆ ಕಂಪ್ಲೀಟ್ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಈ ಲ್ಯಾಪ್ಟಾಪ್ ವಿಶೇಷವಾಗಿ ಸಿಗ್ತಾ ಇರುವಂಥದ್ದು. ಇದರ ಒಂದು ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದರೆ ನಮಗೆ i5 10th generation ಬರ್ತಾ ಇದೆ. ಜೊತೆಗೆ ನಿಮಗೆ ಇಂಟೆಲ್ UHD graphics ಸಹಿತ ಇದರಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಜೊತೆಗೆ 2 GB dedicated graphics card ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ MX 250 2 GB Nvidia dedicated graphics ಕಾರ್ಡ್ನ ಕೊಟ್ಟಿದ್ದಾರೆ. ಸೊ ನೀವೇನಾದರೂ ಗ್ರಾಫಿಕ್ಸ್ ಡಿಸೈನಿಂಗಿಗೆ, ಫೋಟೋಶಾಪ್ ವರ್ಕ್ಗಳಿಗೆ ತುಂಬ ಹೆವಿ ಮಾಡೋಕ್ಕಾಗಲ್ಲ, ಲೈಟಾಗಿ ವರ್ಕ್ ಮಾಡ್ತೀರಾ ಅಂದರೂ ಆರಾಮಾಗಿ ಇದು ಯೂಸ್ಫುಲ್ ಆಗುತ್ತೆ. ಆಮೇಲೆ ಕೋಡಿಂಗ್ ಮಾಡ್ತೀರಾ ಅಂತಂದರೆ, ವೆಬ್ ಡಿಸೈನ್ ಮಾಡ್ತೀರಾ ಅಂತಂದರೆ, ಎಲ್ಲ ಒಂದು ಕೆಲಸಗಳಿಗೆ, ಬಿಲ್ಲಿಂಗ್ ಪರ್ಪಸ್ಗೆ, ಡೇ ಟು ಡೇ ಯೂಸೇಜ್ಗೆ ಈ ಲ್ಯಾಪ್ಟಾಪ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. 8 GB RAM ಒಂದಿಗೆ ಬರ್ತಾ ಇರುವಂಥದ್ದು. 256 GB SSD ಇದರಲ್ಲಿ ಕೊಟ್ಟಿದ್ದಾರೆ. ಇನ್ ಕೇಸ್ ನೀವೇನಾದರೂ ಮೆಮ್ರಿನ ಎಕ್ಸ್ಟೆಂಡ್ ಮಾಡ್ಕೋತೀರಾ ಅಂತಂದರೆ ಆರಾಮಾಗಿ ನೀವು 1 TBವರೆಗೂ ಹಾರ್ಡ್ ಡಿಸ್ಕ್ನ ಹಾಕೋಬೋದು. ಇಲ್ಲ ಅಂತಂದರೆ SSD ಸಹಿತ, ಸಾಟಾ SSD ಸಹಿತ ಇದರಲ್ಲಿ ಹಾಕೋಬೋದು. ಸ್ಪೇಸ್ ತುಂಬ ಚೆನ್ನಾಗಿ ಇದರಲ್ಲಿ ಕೊಟ್ಟಿದ್ದಾರೆ. ಇನ್ನು ಈ ಲ್ಯಾಪ್ಟಾಪ್ನ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ₹22,500 ಆಗುತ್ತೆ. ಸೊ ಇದ್ರ ಜೊತೆ ಒಂದು ಬ್ಯಾಗ್ ಮತ್ತು ವೈರ್ಲೆಸ್ ಮೌಸ್ ಸಹಿತ ನಿಮಗೆ ಫ್ರೀ ಆಫ್ ಕಾಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಲ್ಯಾಪ್ಟಾಪು ಡೆಲ್ ಬಗ್ಗೆ ಮಾತಾಡೋದಾದರೆ i3 11th generation ತುಂಬ ಜನ ಕೇಳ್ತಾ ಇದ್ರಿ. ಸೊ 11 ಜನರೇಷನ್ ಯಾವ್ದು ಲ್ಯಾಪ್ಟಾಪ್ ಇದೆ ಅಂತ. ಸೊ ಡೆಲ್ಲಲ್ಲಿ ನೋಡ್ತಾ ಇದ್ರ, ಇನ್ಸ್ಪಿರಾನ್ 15 3000 ಅಂತ ಹೇಳ್ಬಿಟ್ಟು ಮಾಡಲ್ ಇದು. ಸೊ ಇದು ಸಹಿತ ನಿಮಗೆ 15.6 ಇಂಚಸ್ ಸೆಗ್ಮೆಂಟಲ್ಲಿ ಬರುತ್ತೆ. ಸೊ ಇದರಲ್ಲೂ ಸಹಿತ ನಿಮಗೆ ಡೆಡಿಕೇಟೆಡ್ ಆಗಿ ಕೀಬೋರ್ಡ್ ಸಿಗ್ತಾ ಇರುವಂಥದ್ದು, ನಂಬರ್ ಪ್ಯಾಡ್ ಇರುವಂಥದ್ದು. i3 11 ಜನರೇಷನ್ನೊಂದಿಗೆ 8 GB RAM ಮತ್ತು 256 GB SSD ಬರ್ತಾ ಇದೆ. 15.6 ಇಂಚಸ್ ಒಂದು ಫುಲ್ HD screen ಬರುತ್ತೆ ನಿಮಗೆ 1080 ರೆಸಲ್ಯೂಷನಲ್ಲಿ. ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಬಿಲ್ಲಿಂಗ್ ಪರ್ಪಸ್ಗೆ, ಆಫೀಸ್ ವರ್ಕ್ಗಳಿಗೆ, ಎಲ್ಲ ಒಂದು ವರ್ಕಿಗೆ ಇದು ಸಖತ್ತಾಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಇದರ ಕಾಸ್ಟ್ ಬಂದ್ಬಿಟ್ಟು 19,999 ಅಂತ ಹೇಳ್ಬೋದು. ಈ ಲ್ಯಾಪ್ಟಾಪ್ನ ಜೊತೆಗೆ ಸಹಿತ ಒಂದು ಬ್ಯಾಗ್ ಮತ್ತು ಜಿಬ್ರಾನಿಕ್ಸ್ ಆಕ್ಟಿವ್ ವೈರ್ಲೆಸ್ ಮೌಸ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ. ಇನ್ನು ನೆಕ್ಸ್ಟು ಒಂದು ಬೆಂಕಿ ಲ್ಯಾಪ್ಟಾಪ್ ಅಂತ ಹೇಳ್ಬೋದು. ಸೊ ಲೆನೋವೋ ಥಿಂಕ್ ಪ್ಯಾಡ್ ಸೀರೀಸ್ನಲ್ಲಿ ಕಾರ್ಪೊರೇಟ್ ಸೀರೀಸ್ ಆಯಿತಾ. ಈ ಕಾರ್ಪೊರೇಟ್ ಸೀರೀಸಲ್ಲಿ ಏನಾಗುತ್ತೆ, ನಿಮಗೆ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ ಮತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಲ್ಯಾಪ್ಟಾಪ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ T580 ಮಾಡಲ್ ಇದು. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಸಹಿತ ನಾನು ನಿಮ್ಗೆ ತಿಳಿಸಿದೆ. ಲಾಸ್ಟ್ ನಂತರ ಇದೊಂದು 5 ಯೂನಿಟ್ಸ್ ಇದೆ ಅಷ್ಟೇ ಆಯಿತಾ. ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿದೆ ಲ್ಯಾಪ್ಟಾಪು. ಸೊ ಇದರ ಒಂದು ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದರೆ i7 8th ಜನ್ರೇಷನಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಿಮಗೆ 8 GB, 16 GB RAM ಮತ್ತು 256 GB SSD ಬರ್ತಾ ಇದೆ. ಟೈಪ್ ಸಿ ಚಾರ್ಜಿಂಗ್ನೊಂದಿಗೆ ಬರ್ತಾ ಇರೋದು ಒಂದು ವಿಶೇಷ ಅಂತ ಹೇಳ್ಬೋದು. ಇದರ ಬೆಲೆ ತುಂಬ ಅಂದರೆ ತುಂಬ ಕಡಿಮೆ ಸಿಗ್ತಾ ಇದೆ. ಕೇವಲ ₹16,999 ಸಿಗ್ತಾ ಇದೆ. ಜೊತೆಗೆ ಒಂದು ಬ್ಯಾಗ್ ಮತ್ತು ಒಂದು ವೈರ್ಲೆಸ್ ಮೌಸ್ ನಾವು ಫ್ರೀ ಆಫ್ ಕಾಸ್ಟೇ ಕೊಡ್ತಾ ಇದ್ದೀವಿ. ಒಂದು 5 ನಂಬರ್ಸ್ ಮಾತ್ರ ಇದೆ. ಸೊ ಈ ಲ್ಯಾಪ್ಟಾಪ್ ನೀವೇನಾದ್ರು ನೋಡ್ತಾ ಇದ್ದೀರಾ ಅಂತಂದರೆ ಮಿಸ್ ಮಾಡದೆ ಆದಷ್ಟು ಬೇಗ ನಿಮ್ಮ ಆರ್ಡರ್ಸ್ನ ಬುಕ್ಕಿಂಗ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ಈ ಲ್ಯಾಪ್ಟಾಪ್ಗಳನ್ನು ನೀವು ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೀವು ಕೇಳ್ಬೋದು. ಸೊ ಸ್ಕ್ರೀನಲ್ಲಿ ಕಾಣತಕ್ಕಂಥ ನಂಬರ್ಗೆ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ನ ಬುಕ್ ಮಾಡ್ಬೋದು. ಇಲ್ಲ mypcmaker.com ಅಂತ ನಮ್ಮ ವೆಬ್ಸೈಟ್ ಇದೆ. ವೆಬ್ಸೈಟಲ್ಲಿ ಸಹಿತ ನಾನು ಲಿಸ್ಟಿಂಗ್ ಮಾಡ್ತಾ ಇದ್ದೀನಿ. ಸೊ ಡೈರೆಕ್ಟ್ ವೆಬ್ಸೈಟ್ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಅಲ್ಲಿ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ನಮ್ಮಲ್ಲಿ ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ ಸಹಿತ ಇದೆ. ಸೊ ಆರಾಮಾಗಿ ನೀವು ಟ್ರೈ ಮಾಡಿ. ಸೊ ನಿಮ್ಮ ಒಂದು ಊರುಗಳಿಗೆ ನಾವು KSRTC bus ಮೂಲಕ ಅಥವಾ ಕಾರ್ಗೋ ಮೂಲಕ, ಪ್ರೊಫೆಷನಲ್ ಕೊರಿಯರ್ ಮೂಲಕ ನೀವು ಡಿಸ್ಪ್ಯಾಚ್ ಮಾಡ್ತೀವಿ. ಇಲ್ಲ ನೇರವಾಗಿ ನಮ್ಮ ಆಫೀಸ್ಗೆ, ನಮ್ಮ ಸ್ಟೋರ್ಗೆ ನೀವು ವಿಸಿಟ್ ಮಾಡಿ ಲ್ಯಾಪ್ಟಾಪ್ಗಳನ್ನು ಫಿಸಿಕಲಾಗಿ ನೋಡಿ, ಫೀಲ್ ಮಾಡಿ ಸಹಿತ ಆರಾಮಾಗಿ ತೊಗೊಳ್ಬೋದು. ಸೊ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಗಳನ್ನು ಅತಿ ಕಡಿಮೆ ಬೆಲೆಗೆ ನೋಡ್ತಾ ಇದ್ದಾರೆ ಅಂತಂದರೆ ಮಿಸ್ ಮಾಡಿದ ಅವ್ರಿಗೂ ಸಹಿತ ಶೇರ್ ಮಾಡಿ. ಆಮೇಲೆ ಎಲ್ಲ ಲ್ಯಾಪ್ಟಾಪ್ಗಳ ಜೊತೆಗೆ ಚಾರ್ಜರ್ ಸಹಿತ ನಾವು ಫ್ರೀ ಆಫ್ ಕಾಸ್ಟಾಗಿ ಕೊಡ್ತೀವಿ. ಚಾರ್ಜರ್ಗೆ ಎಕ್ಸ್ಟ್ರಾ ಏನು ಚಾರ್ಜಸ್ ಇರಲ್ಲ ಆಯಿತಾ. ಅದ್ರ ಜೊತೆ ಚಾರ್ಜರ್ ಬರುತ್ತೆ. ಜೊತೆಗೆ ಒಂದು ಬ್ಯಾಗ್ ಮತ್ತು ಒಂದು ವೈರ್ಲೆಸ್ ಮೌಸ್ ಸಹಿತ ಸಿಗ್ತಾ ಇರುವಂಥದ್ದು. ಆಮೇಲೆ ಒಂದು ತಿಂಗಳ ಕಾಲ ವಾರಂಟಿ ಸಹಿತ ನಮಗೆ ಇಲ್ಲಿ ಅಂದರೆ ಎಲ್ಲ ಲ್ಯಾಪ್ಟಾಪ್ಗಳ ಮೇಲೆ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಈ ಒಂದು ಬಜೆಟಲ್ಲಿ ಸೆಗ್ಮೆಂಟಲ್ಲಿ ಏನಾದ್ರು ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಮಿಸ್ ಮಾಡದೆ ಒಂದ್ಸಲಿ ಟ್ರೈ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.